ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಭಾವಜೀವಿ Bhavana. ಸೊ ಇವತ್ತು ಇವಳು ಎಲ್ಲಪ್ಪ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತ ಖಂಡಿತ ಗೊತ್ತು. ಸೊ ಇವತ್ತು ಜಾಸ್ತಿ ಕಾಡು ಮೇಡು ಬೆಟ್ಟ ಗುಡ್ಡ ಅಂತ ಎಲ್ಲ ಸುತ್ತಲ್ಲ, ಒಂದೊಳ್ಳೆ ಐತಿಹಾಸಿಕ ಸುಪ್ರಸಿದ್ಧವಾದಂತಹ ದೇವಸ್ಥಾನಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತಾ ಹಾಗೆ ನಿಮಗೂ ದೇವಸ್ಥಾನಗಳನ್ನು ತೋರಿಸ್ತಾ ಹೋಗ್ತೀನಿ. ಖಂಡಿತ ನಿಮ್ಗೆಲ್ರಿಗೂ ಖುಷಿ ಆಗುತ್ತೆ ಅಂತ ಗೊತ್ತು. ಸೊ ಹಾಗಿದ್ರೆ ನನ್ಗೆ ಏನೆಲ್ಲ ನೋಡಿದೆ, ಏನೆಲ್ಲ ಇದ್ರ ಬಗ್ಗೆ ತಿಳ್ಕೊಂಡೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಕೂಡ. ಬನ್ನಿ. ನಮಸ್ಕಾರ, ನಾನು ನಿಮ್ಮ ಭಾವಜೀವಿ Bhavana. ಮೊದಲನೇದಾಗಿ ನಾವು ಕೋಲಾರ ಜಿಲ್ಲೆಯಲ್ಲಿ ನೋಡಿದಂತಹ ದೇವಸ್ಥಾನ ಬೆಂಗಳೂರಿನಿಂದ 40 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿಕ್ಕ ತಿರುಪತಿ. ಸೊ ಈ ದೇವಸ್ಥಾನದ ಸ್ವಲ್ಪ ಮಾಹಿತಿ ನಿಮಗೋಸ್ಕರ. ಶ್ರೀ ದೇವಸ್ಥಾನವನ್ನು ಚೋಳರ ಕಾಲದಲ್ಲಿ ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾಗಿದ್ದು, ಗಂಗರು ಮತ್ತು ಹೊಯ್ಸಳರು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಮಹಾಭಾರತದ ಕಾಂಡವನದ ಪ್ರಸಂಗ ಸಮಯದಲ್ಲಿ ಅಗ್ನಿದೇವ ಅರ್ಜುನ ಮತ್ತು ಶ್ರೀಕೃಷ್ಣನ ಸಹಾಯದಿಂದ ಕಾಂಡವನವನ್ನು ದಹಿಸಿದಾಗ ಅಲ್ಲಿನ ನಾಗಗಳೆಲ್ಲವೂ ಸುಟ್ಟು ರಾಜ ತಕ್ಷಕ ಸುಟ್ಟ ಗಾಯಗಳೊಂದಿಗೆ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾರಂತೆ. ಅಗ್ನಿದೇವ ನಿನ್ನ ತೇಜಸ್ಸು ಮತ್ತು ದೈವಶಕ್ತಿಗಳು ನಾಶವಾಗಲಿ ಅಂತ ಶಾಪ ಕೂಡ ಕೊಡ್ತಾರಂತೆ. ಆ ಶಾಪದ ಪರಿಣಾಮವಾಗಿ ತನ್ನ ದೈವಶಕ್ತಿಗಳನ್ನು ಕಳೆದುಕೊಂಡ ಅಗ್ನಿದೇವರು ಶಾಪ ವಿಮೋಚನೆಗಾಗಿ ನಾರಾಯಣರನ್ನು ಕುರಿತು ತಪಸ್ಸು ಮಾಡಿದಾಗ ಶ್ರೀಮನ್ನಾರಾಯಣರು ಪ್ರತ್ಯಕ್ಷರಾಗಿ ಅಗ್ನಿದೇವರಿಗೆ ಶಾಪ ವಿಮೋಚನೆ ಮಾಡಿದಂತಹ ಜಾಗ ಕೂಡ ಹೌದು. ಆಗ ಅಗ್ನಿದೇವರು ಈ ಸ್ಥಳದಲ್ಲಿ ವೆಂಕಟರಮಣರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆಂದು ಇಲ್ಲಿನ ಸ್ಥಳ ಪುರಾಣ ಹೇಳುತ್ತದೆ. ನಮಸ್ಕಾರಗಳು. ನಾವು ಕೋಲಾರದಲ್ಲಿ ನೋಡಿದಂತಹ ಎರಡನೆಯ ದೇವಸ್ಥಾನ ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ದೇವಸ್ಥಾನ. ಆಗಿನ ಮೂಡಣ ಬಾಗಿಲು ಎಂದು ಪ್ರಸಿದ್ಧಿಯಾದಂತಹ ಈ ದೇವಸ್ಥಾನವು ಪಾಂಡವರಾದಂತಹ ಅರ್ಜುನರಿಂದ ಪ್ರತಿಷ್ಠಾಪಿಸಿದಂತಹ ಶ್ರೀ ಆಂಜನೇಯ ಸ್ವಾಮಿಯು ನೆಲೆಗೊಂಡಂತಹ ಈ ದೇವಸ್ಥಾನಕ್ಕೆ ಪುರಾತನವಾದ ಇತಿಹಾಸಗಳನ್ನು ಒಳಗೊಂಡಿದೆ ಹಾಗೂ ಬೇಡಿದ ವರಗಳನ್ನು ಕೊಡುವಂತಹ ಶ್ರೀ ಆಂಜನೇಯ ಸ್ವಾಮಿಯು ನೆಲೆಗೊಂಡಿದ್ದಾರೆ. ಶ್ರೀ ಆಂಜನೇಯ ಸ್ವಾಮಿಗೆ ಕೇದಿಗೆ ಹೂಗಳಿಂದ ಪೂಜಿಸುವಂತಹ ಪ್ರತೀತಿ ಇದೆ. ಹಾಗೆ ಆಂಜನೇಯ ಸ್ವಾಮಿಗೆ ತಾಳೆಗರಿಯ ಹೂಗಳಿಂದ ಪೂಜಿಸಿದರೆ ತುಂಬ ಇಷ್ಟವಂತೆ. ಎಲ್ಲ ವರಗಳನ್ನು, ಬೇಡಿದ ವರಗಳನ್ನು, ಇಷ್ಟಾರ್ಥಗಳನ್ನು, ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಶ್ರೀ ಆಂಜನೇಯ ಸ್ವಾಮಿಯು ನೆಲೆಗೊಂಡು ಸುಮಾರು ವರ್ಷಗಳೇ ಕಳೆದಿವೆ. ದೇವಸ್ಥಾನಕ್ಕೆ ತುಂಬ ಹಳೆಯ ಇತಿಹಾಸಗಳನ್ನು ಕೂಡ ಒಳಗೊಂಡಿದೆ. ಧನ್ಯವಾದಗಳು.
ನಾವು ಕೋಲಾರದಲ್ಲಿ ನೋಡಿದಂತಹ ಮೂರನೆಯ ದೇವಸ್ಥಾನ ಕೌಂಡಿನ್ಯ ಮಹರ್ಷಿಗಳು ತಪಸ್ಸು ಮಾಡಿದಂತಹ ಹಾಗೆ ಕೌಂಡಿನ್ಯ ಕ್ಷೇತ್ರ ಅಥವಾ ಕೌಂಡಿನ್ಯಗಿರಿ ಅಂತ ಹೆಸರುವಾಗಿರುವಂತಹ ಕುರುಡುಮಲೆ. ಈ ಕುರುಡುಮಲೆಯ ವಿಶೇಷತೆ ಏನೆಂದರೆ, ಕರ್ನಾಟಕದಲ್ಲಿ ಅತಿ ಎತ್ತರದ ಸಾಲಿಗ್ರಾಮ ಶಿಲೆಯ ಗಣಪತಿ ಕೂಡ ಇಲ್ಲಿ ಇದೆ. ಇದು ಬೆಂಗಳೂರಿನಿಂದ 101 ಕಿಲೋಮೀಟರ್ ಹಾಗೆ ಮುಳುಬಾಗಿಲಿನಿಂದ 11 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕುರುಡುಮಲೆ ಶ್ರೀ ಗಣೇಶ ದೇವರನ್ನ ದೇವತೆಗಳು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಇಲ್ಲಿನ ವಿಶೇಷ ಇಲ್ಲಿ ವಿಶೇಷವಾಗಿದೆ. ಹಾಗೆ ಸುತ್ತಲೂ ಬೆಟ್ಟದಿಂದ ಕೂಡಿದಂತಹ ಮಧ್ಯ ದೇವಸ್ಥಾನಗಳಿಂದ ಕೂಡಿರುವಂತಹ ಈ ಕ್ಷೇತ್ರಕ್ಕೆ ಕೂಡುಮಲೆ ಅಥವಾ ಕುರುಡುಮಲೆ ಅಂತ ಕೂಡ ಪ್ರಸಿದ್ಧಿಯಾಗಿದೆ. ಪಾಂಡವರು ಕೌರವರ ಮೇಲೆ ಯುದ್ಧಕ್ಕೆ ಹೋಗುವ ಮುಂಚೆ ಈ ಗಣೇಶನಿಗೆ ಪೂಜೆ ಸಲ್ಲಿಸಿ ಹೊರಟಿದ್ದಾರೆಂದು ಇಲ್ಲಿನ ಪುರಾಣದಲ್ಲಿ ಕೂಡ ಉಲ್ಲೇಖವಿದೆ. ಹಾಗೆ ಕಲಿಯುಗದಲ್ಲಿ ಶ್ರೀಕೃಷ್ಣದೇವರಾಯರು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರೆಂದು ಹಾಗೆ ದೇವಸ್ಥಾನವನ್ನು ನಿರ್ಮಿಸಿದರೆಂದು ಕೂಡ ಹೇಳಲಾಗುತ್ತದೆ. ಹಾಗೆ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚು ರಾಜಕಾರಣಿಗಳು ಬರುವಂಥದ್ದು ಇಲ್ಲಿನ ವಿಶೇಷ. ಬೇಡಿದ ವರಗಳನ್ನು ಕೊಡುವಂತಹ ಈ ಗಣೇಶನ ವಿಗ್ರಹಕ್ಕೆ ತುಂಬ ವಿಶೇಷತೆ ಹಾಗೂ ಪವಾಡಗಳಿಂದಲೇ ಕೂಡಿರುವಂಥದ್ದು ಇಲ್ಲಿನ ಅತಿ ಹೆಚ್ಚು ವಿಶೇಷದಲ್ಲಿ ವಿಶೇಷವಾಗಿದೆ. ಹಾಗೆ ಇಲ್ಲಿನ ಇನ್ನೊಂದು ದೇವಸ್ಥಾನವಾದಂತಹ ಚನ್ನಕೇಶ್ವರ ದೇವಸ್ಥಾನವು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಈ ದೇವಸ್ಥಾನವು ಶಿಥಿಲವಾಗಿದ್ದರಿಂದ ಇತ್ತೀಚೆಗೆ ಹೊಸ ದೇವಸ್ಥಾನವನ್ನು ನಿರ್ಮಾಣವಾಗಿದ್ದು, ಈ ದೇವಸ್ಥಾನದಲ್ಲಿ ಪೌರ್ಣಮಿಯ ದಿನ ಶನಿಶಾಂತಿ ಹಾಗೂ ಹೋಮಗಳು ನಡೆಯುವುದು ಕೂಡ ಇಲ್ಲಿನ ವಿಶೇಷತೆಯಾಗಿದೆ. ಹಾಗೆ ಇಲ್ಲಿನ ವಾರಾಂತ್ಯದಲ್ಲಿ ಅನ್ನದಾಸೋಹ ಕೂಡ ನಡೆಯಲಿದ್ದು, ಹಸಿದು ಬಂದವರಿಗೆ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಇಲ್ಲಿ ನಡೆಯುತ್ತದೆ. ಹಾಗೆ ಇಲ್ಲಿನ ಇನ್ನೊಂದು ದೇವಸ್ಥಾನವಾದಂತಹ ಪ್ರಸನ್ನ ಸೋಮನಾಥೇಶ್ವರ ದೇವಸ್ಥಾನವು ಕೌಂಡಿನ್ಯ ಋಷಿಗಳಿಂದ ಪ್ರತಿಷ್ಠಾಪನೆಯಾಗಿರುವಂತಹ ಈ ದೇವಸ್ಥಾನವು ಅತಿ ಸುಂದರ ಶಿಲ್ಪಕಲೆಗಳನ್ನು ಹೊಂದಿದ್ದು, ಹಾಗೆ ವಿಶೇಷ ಕೆತ್ತನೆಗಳಿಂದ ಕೂಡ ಕೂಡಿದೆ. ಈ ದೇವಸ್ಥಾನವು ನೋಡಲು ತುಂಬ ಸುಂದರವಾಗಿ ಹಾಗೆ ತುಂಬ ವಿಶೇಷತೆಗಳನ್ನು ಒಳಗೊಂಡಿರುವಂತಹ ದೇವಸ್ಥಾನವಾಗಿದೆ.
ನಾನು ಕೋಲಾರ ಜಿಲ್ಲೆಯಲ್ಲಿ ನೋಡಿದಂತಹ ನಾಲ್ಕನೆಯ ದೇವಸ್ಥಾನ ಇದು. ಕೋಲಾರದಿಂದ 48 ಕಿಲೋಮೀಟರ್ ಹಾಗೆ ಮುಳುಬಾಗಿಲಿನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ 1100 ವರ್ಷಗಳ ಇತಿಹಾಸವಿದೆ. ಹಾಗೆ ವಿಶ್ವದ ಏಕೈಕ ಗರುಡ ದೇವಸ್ಥಾನ ಅಂತ ಕೂಡ ಪ್ರಸಿದ್ಧಿಯಾಗಿದೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಏಕಕಾಲದಲ್ಲಿ 8 ಪ್ರಕಾರದ ಸರ್ಪದೋಷಗಳು ಕೂಡ ನಿವಾರಣೆಯಾಗುತ್ತದೆ ಎಂದು ಇಲ್ಲಿನ ಪುರೋಹಿತರು ಹೇಳುತ್ತಾರೆ. ಇಲ್ಲಿನ ಇತಿಹಾಸವೇನೆಂದರೆ, ರಾಮಾಯಣ ನಡೆದಂತಹ ಸಂದರ್ಭದಲ್ಲಿ ರಾವಣ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಪಕ್ಷಿಯು ಸೀತೆಯನ್ನು ಕಾಪಾಡುವಾಗ ರಾವಣ ಕೋಪಗೊಂಡು ಪಕ್ಷಿಯ ರೆಕ್ಕೆಗಳನ್ನು ಕತ್ತರಿಸುತ್ತಾರೆ. ಆಗ ಆ ಪಕ್ಷಿಯು ಇಲ್ಲೇ ಮೃತಪಟ್ಟಿದ್ದೆಂದು ಹೇಳುತ್ತಾರೆ. ಈ ಮೃತಪಟ್ಟ ಜಾಗದಲ್ಲಿ ರಾಮಾನುಜಾಚಾರ್ಯರು ಗರುಡ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆಂದು, ಹಾಗೆ ಲೋಕ ಕಲ್ಯಾಣಕ್ಕಾಗಿ ಗರುಡನನ್ನು ಪೂಜಿಸಿದರೆ ಸಕಲ ಕಷ್ಟಗಳು ಕೂಡ ನಿವಾರಣೆಯಾಗಲಿ ಎಂದು ರಾಮಾನುಜಾಚಾರ್ಯರು ಪ್ರತಿಷ್ಠಾಪಿಸಿದ್ದಾರೆ ಅಂತ ಕೂಡ ಹೇಳುತ್ತಾರೆ. ನಾವು ಕೋಲಾರದಲ್ಲಿ ನೋಡಿದಂತಹ ಐದನೆಯ ದೇವಸ್ಥಾನ ಇದು. ಕೋಲಾರದಿಂದ 32 ಕಿಲೋಮೀಟರ್ ಹಾಗೆ ಮುಳುಬಾಗಿಲಿನಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಆವಂತಿಕಾ ಕ್ಷೇತ್ರದ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಆಗಿನ ಆವಂತಿಕಾ ಕ್ಷೇತ್ರ ಈಗಿನ ಆವನಿ ಬೆಟ್ಟ ಅಂತ ಪ್ರಸಿದ್ಧಿಯಾಗಿದೆ. ಈ ಬೆಟ್ಟದಲ್ಲಿ ಪಂಚಲಿಂಗೇಶ್ವರರ ದೇವಸ್ಥಾನಗಳನ್ನು ಕೂಡ ನೋಡಬಹುದು. ಹಾಗೆ ಸೀತಾಮಾತೆ ಲವಕುಶರಿಗೆ ಜನ್ಮ ನೀಡಿದ ಸ್ಥಳ ಕೂಡ ಇಲ್ಲಿದೆ. ಈ ಸ್ಥಳದ ಸಂಪೂರ್ಣ ಮಾಹಿತಿಯನ್ನು ನಾನು ಇನ್ನೊಮ್ಮೆ ನಿಮಗೆ ನೀಡಲಿದ್ದೇನೆ. ನಾನು ಈ ಬೆಟ್ಟವನ್ನು ಹತ್ತದ ಕಾರಣ ಈ ಸಂಪೂರ್ಣ ಮಾಹಿತಿಯ ಬಗ್ಗೆ ಮತ್ತೊಮ್ಮೆ ನಿಮಗೆ ಪರಿಚಯ ಮಾಡಿಕೊಡುವೆ ಎಂದು ಹೇಳುತ್ತಾ ಈ ಬೆಟ್ಟದ ಸ್ವಲ್ಪ ಮಾಹಿತಿ ನಿಮಗೋಸ್ಕರ ಕೊಟ್ಟಿದ್ದೇನೆ. ಸೊ ಮುಂದಿನ ದೇವಸ್ಥಾನವನ್ನ ನೋಡೋಣ. ನಾನು ಕೋಲಾರದಲ್ಲಿ ನೋಡಿದಂತಹ ಆರನೆಯ ದೇವಸ್ಥಾನ ಇದು. ಕೋಲಾರದಿಂದ 34 ಕಿಲೋಮೀಟರ್ ಹಾಗೆ ಮುಳುಬಾಗಿಲಿನಿಂದ 11 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ವಿಶಿಷ್ಟವಾದ ದೇವಸ್ಥಾನ ಕೂಡ ಹೌದು. ಈ ದೇವಸ್ಥಾನದಲ್ಲಿ 2 ಲಿಂಗಗಳಿವೆ. ಒಂದು ವಿರೂಪಾಕ್ಷ ದೇವರಾದರೆ ಇನ್ನೊಂದು ಮಾರ್ಗದೇಶ್ವರ ದೇವರು ಅಂತ ಕೂಡ ಹೇಳಲಾಗುತ್ತದೆ. 2 ಆತ್ಮಲಿಂಗಗಳಿವೆ ಅಂತ ಕೂಡ ಹೇಳ್ತಾರೆ. ಒಂದು ಗೋಕರ್ಣದಲ್ಲಿದ್ದರೆ ಇನ್ನೊಂದು ಇಲ್ಲಿರುವಂತಹ ಆತ್ಮಲಿಂಗ ಒಂದು ವಿಶಿಷ್ಟವಾದಂತಹ ಆತ್ಮಲಿಂಗವಾಗಿದೆ. ದಿನಕ್ಕೆ 3 ಬಣ್ಣಗಳನ್ನು ಬದಲಿಸುವಂತಹ ಒಂದು ವಿಶಿಷ್ಟವಾದ ಲಿಂಗವಾಗಿದ್ದು ಸಕಲ ಕಷ್ಟಗಳನ್ನು ನಿವಾರಿಸುವಂತಹ ಈ ಸ್ಥಳದಲ್ಲಿ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಒಂದು ಸುಂದರ ಜಾಗವಾಗಿದೆ. ನಾನು ಕೋಲಾರದಲ್ಲಿ ನೋಡಿದಂತಹ ಏಳನೆಯ ದೇವಸ್ಥಾನ ಇದು. ತುಂಬ ಪ್ರಸಿದ್ಧವಾದಂತಹ ಹಾಗೆ ತುಂಬ ಮನಸ್ಸಿಗೆ ಖುಷಿಯನ್ನು ಕೊಡುವಂತಹ ದೇವಸ್ಥಾನವಾಗಿದ್ದು, ಇದು ಕೋಲಾರದಿಂದ 31 ಕಿಲೋಮೀಟರ್ ದೂರದಲ್ಲಿರುವಂತಹ ಕೋಟಿಲಿಂಗ ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಬರಲು ಎಲ್ಲ ಕಡೆಯಿಂದ ಬಸ್ ವ್ಯವಸ್ಥೆ ಕೂಡ ನಿಮಗೆ ಸಿಗುತ್ತದೆ. ಹಾಗೆ ಇಲ್ಲಿ ಕಾರ್ ಪಾರ್ಕಿಂಗ್ 50 ರೂಗಳು, ಹಾಗೆ ಎಂಟ್ರಿ ಫೀಸ್ 25 ರೂಗಳನ್ನು ಕೊಟ್ಟು ನೀವು ಮುಂದೆ ಬಂದರೆ ಅಬ್ಬಬ್ಬ ಅನಿಸುವಷ್ಟು ಎಲ್ಲಿ ನೋಡಿದರೂ ಶಿವಮಯ, ಎಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಶಿವಮಯವೇ. ಇಲ್ಲಿ ಪ್ರಸಿದ್ಧ ಚಲನಚಿತ್ರವಾದ ಶ್ರೀ ಮಂಜುನಾಥ ಎಂಬ ಚಲನಚಿತ್ರವು ಕೂಡ ಇಲ್ಲಿ ಚಿತ್ರೀಕರಣವಾಗಿದೆ. ನಿಮಗಾಗಿ ಈ ಎರಡು ಸಾಲುಗಳು. ಕಲ್ಲಿನಲ್ಲಿ ಕೆತ್ತಿದವ ಶಿಲ್ಪಿಯವ ಶಿವನ, ದೇಗುಲದಿ ಮೂಡಿಹನು ವೈಣಿಕನು ಅವನ. ಕಲ್ಲಿನಲ್ಲಿ ಆರವನು ತಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವದಾರವಿತ್ತೆ ಕಲ್ಲಿನಲ್ಲಿ. ಕರುಣಾಳು ಶಿವನವನು ಕಲ್ಲಾದನೇಕೆ, ಮನದಲ್ಲಿ ಇರುವವಗೆ ಮನೆ ಬೇರೆ ಬೇಕೆ ಕಲ್ಲಿನಲ್ಲಿ. ನನಗಂತೂ ತುಂಬ ಇಷ್ಟವಾದಂತಹ ದೇವಸ್ಥಾನ ಇದು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ದೇವಸ್ಥಾನಕ್ಕೆ ಹೋಗೋಣವಾ? ನಾನು ಕೋಲಾರದಲ್ಲಿ ನೋಡಿದಂತಹ ಎಂಟನೆಯ ದೇವಸ್ಥಾನ ಇದು. ಕೋಲಾರದಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿರುವಂತಹ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂತಹ ಅಂತರಗಂಗೆ ಬೆಟ್ಟ. ಸೊ ಇಲ್ಲಿನ ಸುಂದರವಾದ ಬೆಟ್ಟ ಹಾಗೆ ದೇವಸ್ಥಾನ ಹಾಗೆ ನಂದಿಯಿಂದ ಬರುವಂತಹ ನೀರು ಕೂಡ ಪರಿಶುದ್ಧವಾಗಿ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡುತ್ತದೆ ಎಂದು ಇಲ್ಲಿನ ಜನ ಕೂಡ ನಂಬುತ್ತಾರೆ. ಹಾಗೆ ಈ ನೀರು ಸದಾ ಕಾಲವೂ ಬರುವಂತಹ ಈ ನೀರಿನ ಮೂಲ ಇಂದಿಗೂ ಕೂಡ ಯಾರಿಗೂ ತಿಳಿಯದಾಗಿದೆ. ಹಾಗೆ ಇಲ್ಲಿ ಕಲ್ಯಾಣಿ ಜೊತೆಗೆ ಕಾಶಿ ವಿಶ್ವೇಶ್ವರ ಸ್ವಾಮಿಗಳು ನೆಲೆಯಾಗಿದ್ದಾರೆ. ಈ ದೇವರು ಬರುವಂತಹ ಭಕ್ತಾದಿಗಳ ಸಕಲ ಸಂಕಷ್ಟಗಳನ್ನು ಪಾರು ಮಾಡುವಂತಹ ದೈವವಾಗಿ ಅರಸುತ್ತಾ ಇಂದಿಗೂ ಇಲ್ಲಿ ನೆಲೆಯಾಗಿದ್ದಾರೆ.
ನಾನು ಈ ಎಲ್ಲ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡೋಕ್ಕಾಗ್ದಲೇ ಇದ್ದರೂ ಕಡಿಮೆ ಸಮಯದಲ್ಲಿ ನಿಮಗೆ ಆದಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ, ನನಗೆ ತುಂಬ ಖುಷಿಯಾಗಿದೆ, ನಿಮಗೂ ಖುಷಿಯಾಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಸೊ ಇನ್ನು ಹೆಚ್ಚೆಚ್ಚು ಈ ತರಹದ ದೇವಸ್ಥಾನಗಳು ಹಾಗೂ ಬೆಟ್ಟ ಗುಡ್ಡಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕೆಂದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ. ಧನ್ಯವಾದಗಳು.